Hi hello, welcome back to my channel. ಇದು ನಮ್ಮಪ್ಪ ತಿಥಿ ವಿಡಿಯೋ. ಇದೆಲ್ಲ ನೈಟೇ ರೆಡಿ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಬಂದುಬಿಟ್ಟು ಐನವ್ರು ಬಂದಿದ್ದರು.
సూర్యచంద్రనేత్రభ్యో నమః. ఓం అంకుష్టాభ్యో నమః. పంచమాయ నమః. పంచమాయ నమః. అనామికాయ నీళ్ళు. హరి ఓం. ఓం భూర్భువస్సర్వరణ్యం భర్గో దేవః ఆవాహయామి. ఆసనం సమర్పయామి. అశ్వోగం పాద్యోగం సమర్పయామి. పాద్యం ಸರ್ವಲೋಕ ಶರಣ್ಯಾಯ ಸಾಧುರೂಪಾಯ ಮಂಗಳಂ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ. ఓం శంఖం సర్వే కాలం డక్క శూలాకమండలంత వరదం వామీ చ పుస్తకం దదా బ్రహ్మే చ విశ్వకర్మం భజే విశ్వకర్మం భజే. శ్రీచకోర్వమతో ప్రభత్మానవేమార్మదలోచరించదన్ శ్రీ విశ్వేశ్వర సర్వదా భక్తిం చేతుల జోడించి బాహ్యలోక యజ్ఞోపేతం పునోపేతం ప్రజాపతి శ్రాయశ్వనూతన త్వష్ట బ్రహ్మణే నమః. యజ్ఞోపేతం ధనం కరిష్యే. యజ్ఞోపేతం పునోపేతం నమః. నానావిధ పరిమళ పత్ర పుష్పాం పూజాం సమర్పయామి. ఊర్ధ్వాయ నమః. ఊర్ధ్వలింగాయ నమః. హిరణ్యాయ నమః. హిరణ్యలింగాయ స్నానం సమర్పయామి. గంగే చ యమునే చైవ గోదావరి నర్మదా కావేరి గోమూత్రాం సమర్పయామి. రుద్రదేవతాభ్యో నమః. ఆవాహయామి.
గ్లాస్ తాడగొట్టు.
సెంటర్ పక్కిట్స్కో పక్కిట్స్కో గోత్రోద్భవస్య యజమానస్య అస్య తం పిత్రస్య శ్రీనివాసాచారి ఆత్మశాంతార్థం ప్రథమ ప్రేతపిండ తటాక జలచర దర్భకుండల తిలోదక దక్షిణ తర్పణం సదానం తర్పయామి. ఇది తాన పుత్రాం తర్పయామి. తన పౌత్రాం తర్పయామి. పెద్ద తత్తజ్జన్మ మహీపిత మహీమాత ఆత్మశాంతార్థం సదానం తర్పయామి. నీళ్ళు సదానం తర్పయామి. తన పుత్రాం తర్పయామి. తన పౌత్రాం తర్పయామి. ఓం కేశవాయ నమః. ఓం కేశవాయ నమః. ఓం నారాయణాయ నమః. ఓం మాధవాయ నమః. ఓం గోవిందాయ నమః. ఓం విష్ణవే నమః. ఓం మధుసూదనాయ నమః. ఓం త్రివిక్రమాయ నమః. ఓం వామనాయ నమః. ఓం హృషీకేశాయ నమః. ఓం పద్మనాభాయ నమః. ఓం దామోదరాయ నమః. ఓం సంకర్షణాయ నమః. ఓం వాసుదేవాయ నమః. ఓం అనిరుద్ధాయ నమః. ఓం పురుషోత్తమాయ నమః. ఓం ఆదుష్టాయ నమః. ఓం నారసింహాయ నమః. ఓం అచ్యుతాయ నమః. ఓం జనార్దనాయ నమః. ఓం ఉపేంద్రాయ నమః. హరే నమః. శ్రీ గాయత్రి విశ్వకర్మణే నమః. శ్రీకృష్ణార్పణమస్తు.
ಆತ್ಮನೇ ಸರ್ವಲೋಕ ಶರಣ್ಯಾಯ ಸರ್ವರೂಪಾಯ ಮಂಗಳಂ. ಸರ್ವಮಂಗಳಮಾಂಗಲ್ಯೇ ಶಿವ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಸಮಸ್ತ ಪಿತೃದೇವತಾಭ್ಯೋ ನಮಃ. ಮಂಗಳಕರ್ಪೂರ ನೀರಾಜನ ಲಕ್ಷ್ಮೀ ಸ್ಮರಾಮಿ. ಸರ್ವಮಂಗಳಮಾಂಗಲ್ಯೇ ಶಿವ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ಗಾಯತ್ರಿ ವಿಶ್ವಕರ್ಮ ಕೂರ್ಣತ ಮಂಗಳಂ. ಯಜ್ಞೋಪೇತಂ ಪರಮೋಪೇತಂ ಪ್ರಜಾಪತಿ ಸ್ವಾಯುಷ್ಮತನವರ್ತನಂ ಬ್ರಹ್ಮ ವಿಷ್ಣು ಮಹೇಶ್ವರಿತ ಪ್ರಥಮ ದ್ವಿತೀಯ ತೃತೀಯ ಯಜ್ಞೋಪೇತಂ ದಾನಂ ಕರಿಷ್ಯೆ. ಓಂ ಭೂಂ ಭುವಃ ಸ್ವಃ ಸರ್ವರಣ್ಯ. కుర్చీ పైన కుర్చీ పైన కొని అట్లా వేసుకో వేసుకో వేసుకున్నాడు. ఓం భూం భువః స్వః సర్వరణ్యం భర్గో చోభోజో సముద్రవ జీర్ణోపేతం విసర్జయామి. కష్మల యజ్ఞోపేతం విసర్జయామి.
ದೊಡ್ಡಣ್ಣ ಕೈಲಿ ಪೂಜೆ ಎಲ್ಲ ಮುಗೀತು. ಇವಾಗ ಬಂದುಬಿಟ್ಟು ರಿಲೇಷನ್ ಯಾರ್ಯಾರು ಬಂದಿದ್ದರು ಅವ್ರ ಕೈಯಲ್ಲಿ ಸಾಂಬ್ರಾಣಿ ಹಾಕಿ ಅಂತ ಹೇಳಿದರು. ನಾವು ಜಾಸ್ತಿ ಜನ ಏನೂ ಹೇಳಿಲ್ಲ. ಅಪ್ಪ ಒಡಹುಟ್ಟಿದವ್ರು ಮಾತ್ರ, ಅಂದರೆ ತಮ್ಮ, ತಂಗಿ, ಅಣ್ಣ ಅವರು ಅವ್ರ ಮಕ್ಳಿಗೆ ಮಾತ್ರ ಹೇಳಿದ್ದಷ್ಟೇ. ನಮ್ಮಪ್ಪ ತೀರೋದ್ಮೇಲೆ 11 ದಿನ ಫಂಕ್ಷನ್ ಮಾಡಿದ್ವಲ್ಲ, ಅದು ಗ್ರ್ಯಾಂಡಾಗಿ ಎಲ್ಲರಿಗೂ ಹೇಳಿ ಮಾಡಿದ್ವಿ. ಮತ್ತು ತಿಥಿಗೆಲ್ಲ ಏನು ಬೇಡ ಅಷ್ಟು ಗ್ರ್ಯಾಂಡಾಗಿ ಅಂದ್ಬಿಟ್ಟು ಸಿಂಪಲ್ಲಾಗಿ ನಮ್ಮಪ್ಪ ಅವ್ರ ಜೊತೆ ಹುಟ್ಟಿದವ್ರಿಗೆ ಮಾತ್ರ, ಅವ್ರ ತಂಗಿ ಇದ್ದರು, ಮತ್ತು ಅವ್ರ ತಮ್ಮ, ಅವ್ರ ಅಣ್ಣ, ಅವ್ರ ಮಕ್ಕಳು, ನಾವು ಇಷ್ಟು ಜನ ನಾವು ಸುಮ್ಮನೆ ಇದು ಮಾಡ್ಕೊಂಡ್ವಿ. ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಇನ್ನು ಇದೆಲ್ಲ ಮುಗೀತು. ಅದಕ್ಕೆ ಇದರಲ್ಲಿ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಬಂದಾಗ ಇವರು ಯಾವ ಥರ ರಿಲೇಷನ್ನು ಏನು ಅಂದ್ಬಿಟ್ಟು ಅಲ್ಲಿ ಹಾಕ್ತಾಯಿದ್ದೀನಿ. ತೀರೋದ್ರು ಅಂತ ನೋವು ತಿಂದರೆ ನೋವಾಗುತ್ತೆ, ಇಲ್ಲ ನಮ್ಮ ಜೊತೆಗೆ ಇದ್ದಾರೆ ಅಂದರೆ ಯಾವ ನೋವು ಆಗೋಲ್ಲ. ಅಪ್ಪ ತೀರೋದ್ಮೇಲೆ ನಾನು ಕೂಡ ಒಂದು ತಿಂಗಳು ಅದೇ ಥರ ಬಾಧೆಯಲ್ಲೇ ಇದ್ದಿದ್ದು. ಇನ್ನಿಲ್ಲಲ್ಲ, ಇನ್ನು ಅವರು ನಂಬರ್ನಿಂದ ನನಗೊಂದು ಫೋನ್ ಬರಲ್ಲ, ಏನೂ ಇಲ್ಲ ಅಂತ ತುಂಬ ನೋವು ತಿಂದಿದ್ದೆ. ಒಂದು ತಿಂಗಳಾದಮೇಲೆ ಆಮೇಲೆ ಸರಿ ತೀರೋದ್ರು, ಇನ್ನು ನಾವು ಎಷ್ಟು ನೋವು ತಿಂದ್ರೂ ಬರಲ್ಲ. ಅವರು ತೀರೋಗಿಲ್ಲ ಅಂತ ನಾವು ಅಂದ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ನಾನು ತಿಳ್ಕೊಂಡಿದ್ದು ಇದೊಂದೇ. ಒಂದು ತಿಂಗಳು ಎಷ್ಟು ನೋವು ತಿಂದಿದ್ದೀವಿ ಅಂದರೆ, ನಮ್ಮಣ್ಣ ನಾವು ಎಲ್ಲ ಫೋನಲ್ಲಿ ಮಾತಾಡಬೇಕಾದ್ರೆ ಅದೇ ಟಾಪಿಕ್ ಇರ್ತಾಯಿತ್ತು, ಈ ಥರ ಈ ಥರ ಈ ಥರ ಅಂದ್ಬಿಟ್ಟು. ಆಮೇಲೆ ಸರಿ ಅಂದ್ಬಿಟ್ಟು ನಮ್ಮ ಜೊತೆಗಿರೋರೆಲ್ಲ ಸರಿ ಆಯ್ತಾಯಿತು, ಅದೇ ಥರ ಇರೋಕ್ಕಾಗಲ್ಲಲ್ಲ ಅಂದ್ಬಿಟ್ಟು ಎಲ್ಲ ಫೋನಲ್ಲಾಗಲಿ ಎಲ್ಲ ಹೇಳ್ತಾಯಿದ್ರು. ಆಮೇಲೆ ಒಂದು ತಿಂಗಳಾದಮೇಲೆ ಫುಲ್ಲು ಬೇಡ ಈ ಲೈಫು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದೆ. ಇಲ್ಲ ಯಾವಾಗ ನೋಡಿದ್ರೂ ಅಪ್ಪ ಬಗ್ಗೆನೇ ಯೋಚನೆ ಮಾಡಿಕೊಂಡು ಇರ್ತಾಯಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ನನಗೂ ಮಕ್ಕಳು ಮತ್ತು ಹಸ್ಬೆಂಡ್ ಅವ್ರ ಬಗ್ಗೆಯೂ ಯೋಚನೆ ಮಾಡಬೇಕಲ್ಲ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಚೇಂಜ್ ಆದೆ. ನನಗೆ ಇವಾಗ ಇನ್ನೇನು ಅಪ್ಪ ತೀರೋಗಿ ಒಂದು ವರ್ಷದ ಮೇಲೆ ಆಯ್ತಲ್ಲ, ಅಪ್ಪ ಇಲ್ಲ ಅಂತ ಮಾತ್ರ ನಾನು ಫೀಲ್ ಆಗೋಲ್ಲ. ಯಾಕೆಂದರೆ ನನ್ನ ಫೋನಲ್ಲಿ ವಾಲ್ಪೇಪರ್ ಆಗಲಿ, ನನ್ನ ವಾಟ್ಸಪ್ಪಲ್ಲಿ DP ಆಗಲಿ ಪ್ರತಿಯೊಂದು ಇಕ್ಕೊಂಡಿರ್ತೀನಿ. ಯಾರ ಜೊತೆ ಆದರೂ ಫೋನಲ್ಲಿ ಮಾತಾಡಬೇಕಾ, ಅವಾಗ ಆಲ್ಮೋಸ್ಟ್ ಒಂದು ಸಲ ಅಲ್ಲ ಒಂದು ಸಲ ನೆನಪು ಆಗೇ ಆಗ್ತಾರೆ. ಆದ್ದರಿಂದ ಅವ್ರು ತೀರೋಗಿಲ್ಲ ಅಂತ ಅಂದ್ಕೊಂಡ್ರೆ ಯಾವುದು ನೋವು ಏನೂ ಇರಲ್ಲ. ಅದಕ್ಕೆ ಸಿಂಪಲ್ಲಾಗಿ ಪೂಜೆ ಎಲ್ಲ ಇದು ಮಾಡಿದ್ವಿ.
ಚೆನ್ನಾಗಾಯಿತು. ಮತ್ತು ಇದು ಪೂಜೆ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಅಪ್ಪ ತೀರೋದ್ಮೇಲೆ 11 ದಿನಕ್ಕೆ ಬಂದುಬಿಟ್ಟು ನಾಟಕ ಮಾಡಿಸೋಣ ಅಂತಿದ್ವಿ. ಆದರೆ ಅವಾಗ ಆಗಲಿಲ್ಲ. ಆವಾಗ ಮಳೆ ಬರುತ್ತೆ ಮತ್ತು ಅವ್ರು ಕರೆಸಿದ್ರೇನು ನಾಟಕ ಏನೂ ಮಾಡಿಲ್ಲ ಅಂದ್ರೇನು ಅಮೌಂಟು ಅವ್ರು ಕೊಡಲೇಬೇಕು ಅಂದ್ಬಿಟ್ಟು ಬೇಡ ಅಂತ ಭಜನೆ ಇಕ್ಸಿದ್ವಿ. ಅದು ನಾನು ಅವಾಗ ವಿಡಿಯೋ ಮಾಡಿಲ್ಲ. ಮತ್ತು ಅಪ್ಪ ತೀರೋದ್ಮೇಲೆ 11 ದಿನ ತಿಥಿಗೂ ಅಷ್ಟೇ ಅವ್ರನ್ನೇ ಕರೆಸಿದ್ವಿ. ಇದರಲ್ಲಿ ಒಬ್ಬ ಲೇಡಿ ಬರ್ತಾಯಿದ್ರು, ಅವ್ರು ಮಿಸ್ ಆಗಿಬಿಟ್ರು. ಆವಾಗ ಅವ್ರು ಚೆನ್ನಾಗಿ ಮಾಡಿದರು. ಇವಾಗ ಫುಲ್ಲು ಎಲ್ಲ ಇವ್ರು ಬಂದಿದ್ದರು, ಚೆನ್ನಾಗಾಯಿತು ಭಜನೆ ಎಲ್ಲ. ಅದಕ್ಕೆ ಸರಿ ಅಂದ್ಬಿಟ್ಟು ಇನ್ನೆಲ್ಲ ಮುಗಿಸ್ಕೊಂಡು ನಮ್ಮ ರಿಲೇಷನ್ ಎಲ್ಲ ಬಂದಿದ್ದರೆಲ್ಲ ಮುಗಿಸ್ಕೊಂಡು ಮತ್ತು ಊಟ ಕೂಡ ಅಷ್ಟೇ ನಮ್ಮ ಸಿಂಪಲ್ಲಾಗಿ ಏನೇನು ಮಾಡಿದ್ವೋ ಅದೆಲ್ಲ ಅಪ್ಪಗೆ ಎಡೆ ಎಲ್ಲ ಹಾಕ್ಬಿಟ್ಟು ಇದರಲ್ಲಿ ಇದು ಸಮಾಧಿ ಹತ್ರ ಹೋಗ್ತೀವಲ್ಲ, ಆವಾಗ ಅದನ್ನು ಎತ್ಕೊಂಡು ಹೋಗಬೇಕು. ಎತ್ಕೊಂಡು ಹೋಗಿ ಅಲ್ಲೆಲ್ಲ ಪೂಜೆ ಇದೆಲ್ಲ ಮಾಡ್ಕೋಬೇಕು. ಮತ್ತು ನಾನು ಅಂದರೆ ಫುಲ್ಲು ಗಲಾಟೆ ಇತ್ತು, ಆದ್ದರಿಂದ ನಾನು ಎಲ್ಲ ಈ ಸ್ವಲ್ಪ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ಫುಲ್ ಮಕ್ಕಳು ಮತ್ತು ಎಲ್ಲ ಜನ ಮಾತಾಡೋದು, ಅದರಿಂದ ನಾನು ರೆಕಾರ್ಡೆಲ್ಲ ಇದು ಮಾಡಿಬಿಟ್ಟು ಮತ್ತು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿರೋದು. ಚೆನ್ನಾಗಿತ್ತು, ನಿಮಗೂ ಇಷ್ಟ ಆಗುತ್ತೆ ನೋಡಿ.
ಶ್ರೀ ಗುರುವೇ ನಮಃ.
ಯಾರೇ ಆಗಲಿ ನಮ್ಗೆ ಇಷ್ಟ ಆದವ್ರು ತೀರೋದ್ರೆ ಆ ನೋವಂತೂ ಬೇಡ, ಅದನ್ನು ತಿಳ್ಕೊಬೇಡಿ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ವಿದ್ಯಾಬಲಂ ತದೇವ ತದೇವ ಲಕ್ಷ್ಮೀಶ್ವರಾಮಿ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ಗಾಯತ್ರಿ ಮಂಗಲಂ.
ಯಾಕೆ ಅಂದರೆ ಇಲ್ಲ ಅಂದ್ರೇ ನಮ್ಗೆ ನೋವಾಗೋದು. ಅವ್ರು ನಮ್ಮ ಜೊತೆಗೇ ಇದ್ದಾರೆ, ಎಲ್ಲ ವಿಷಯದಲ್ಲಿ ನಮ್ಮ ಜೊತೆ ಇದ್ದಾರೆ ಅಂತ ತಿಳ್ಕೊಂಡ್ರೆ ಯಾವ ನೋವು ಆಗಲ್ಲ.
ಓಂ ಲಕ್ಷ್ಮೀನಾರಾಯಣಾಭ್ಯಾಯ ನಮಃ. ಓಂ ಲಕ್ಷ್ಮೀನಾರಾಯಣಾಭ್ಯಾಯ ನಮಃ.
ನನಗೂ ನಮ್ಮ ಅಪ್ಪಗೂ ತುಂಬ ಕನೆಕ್ಟ್ ಆಗಿದ್ದೆ ನಾನು ನಮ್ಮ ಅಪ್ಪಗೆ.
ಉಮಾಮಹೇಶ್ವರಾಯ ನಮಃ. ವಾಣಿಹಿರಣ್ಯಗರ್ಭಾಯ ನಮಃ. ಸಜೀವೃಂದಾಯ ನಮಃ.
ಆವಾಗ ನನ್ನ ಮದುವೆ ಆದಾಗಿನಿಂದ ನನಗಿಬ್ಬರು ಮಕ್ಕಳಾಗೋವರೆಗೂ ಆಲ್ಮೋಸ್ಟ್ ನಾನು ಊರಲ್ಲೇ ಇದ್ದೆ.
ಮಾತಾಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಸರ್ವಜ್ಞ ಗಾಯತ್ರಿ ವಿಶ್ವಕರ್ಮಣೇ ನಮಃ.
ಅಣ್ಣವ್ರ ಜೊತೆ ಮತ್ತು ಅತ್ತಿಗೆಯವರು, ಅಪ್ಪ ಜೊತೆ ತುಂಬ ಕ್ಲೋಸ್ ಆಗಿದ್ದೆ.
ಓಂ ಕೇಶವಾಯ ಸ್ವಾಹ. ಓಂ ನಾರಾಯಣಾಯ ಸ್ವಾಹ.
ಹೇಳಬೇಕು ಅಂದರೆ ಅಪ್ಪ ಮೇಲೆ ಅಷ್ಟೊಂದು ಪ್ರೀತಿ ಇದೆ ಅಂದಮೇಲೆ ಅವ್ರು ತೀರೋದ್ಮೇಲೆ ಗೊತ್ತಾಗಿದ್ದು ಎಷ್ಟು ನೋವು ತಿಂದಿದ್ದೀನಿ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ನೋವು ತಿಂದಿದ್ದೀನಿ.
ಓಂ ಮಾಧವಾಯ ಸ್ವಾಹ. ಓಂ ಗೋವಿಂದಾಭ್ಯೋ ನಮಃ.
ಇನ್ನು ಅಣ್ಣವ್ರಿಗೆ ಹೇಳೋಷ್ಟೇ ಇಲ್ಲ, ನಮ್ಮಪ್ಪ ಒಂದು ಧೈರ್ಯ ನಮ್ಮ ಅಣ್ಣವ್ರಿಗೆ, ಅವ್ರು ತುಂಬ ಇನ್ನೂ ನೋವು ತಿಂದರು.
ಓಂ ವಿಷ್ಣವೇ ನಮಃ. ಓಂ ವಸುದಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ.
ಸರಿ ಆಯಿತು ಅಂದ್ಬಿಟ್ಟು ಲಾಸ್ಟು ಒಂದೇ ಒಂದು ನನಗೆ ತುಂಬ ನೆನಪಿರೋದು ಅಂದರೆ, ಇನ್ನು ಬೆಳಗ್ಗೆಗೆ ಅವ್ರು ತೀರೋಗ್ತಾರೆ. ನಾನು ಬ್ಯಾಂಗ್ಳೂರಿನಿಂದ ಹೋಗಿದ್ದೀನಿ. ಅವರಿಗೆ ತುಂಬ ಇಷ್ಟ ಫೋನ್ ಅಂದರೆ. ಬಾಲಕೃಷ್ಣ ಮೂವಿ, ಚಿರಂಜೀವಿ ಮತ್ತು ಬ್ರಹ್ಮಾನಂದಂ ಕಾಮಿಡಿ, ಮಂಗ್ಲಿ ಸಾಂಗ್ ಈ ಥರ ತುಂಬ ಇಷ್ಟ ಅವರು. ಎಲ್ಲ ಅವರು ಬೇಕಾಗಿರೋದೆಲ್ಲ ನನ್ನ ಕೈಯಲ್ಲಿ ಡೌನ್ಲೋಡ್ ಮಾಡಿ ಯೂಟ್ಯೂಬಲ್ಲಿ ಇದು ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಇನ್ನೇನು ಅವ್ರು ಫುಲ್ಲು ಹುಷಾರಿಲ್ಲ, ಬೆಳಗ್ಗೆ ತೀರೋಗ್ತಾರೆ. ಆವಾಗ ಇದ್ಕೊಂಡು ನಮ್ಮಪ್ಪ ಹೇಳಿದ್ರು, ಅಮ್ಮ ನೀನು ಡೌನ್ಲೋಡ್ ಮಾಡಿಕೊಟ್ಟಿರೋದು ಏನೂ ಇಲ್ಲ ನೋಡಿಲ್ಲಿ ಅಂದ್ಬಿಟ್ಟು. ಆಮೇಲೆ ಇಲ್ಲಪ್ಪ ನೋಡು ಅಂತ ಅಷ್ಟೇ. ಆಮೇಲೆ ಒಂದು ಹಾಫ್ ಆನ್ ಅವರ್ಗೆ ಅವರು ತೀರೋದ್ರು. ಅದೊಂದು ಏನಾದರೂ ಒಂದು ಮೆಮೊರಿ ಅಂದರೆ ನಮ್ಮಪ್ಪಂದು ಅದೊಂದು ಇರೋದು. ನಾವು ಅಂದ್ಕೊಂಡಿರಲಿಲ್ಲ. ಯಾರಿಗಾದ್ರೂ ಹುಷಾರಿಲ್ಲ ಏನಾದರೂ ಅಂದರೆ ಬೇಗ ಹಾಸ್ಪಿಟ್ಲ್ನಲ್ಲಿ ತೋರಿಸ್ಬೇಕು. ನಮ್ಮಪ್ಪಗೆ ಶುಗರ್ ಇದೆ ಅಂದ್ಕೊಂಡು ನಾವು ಸ್ವಲ್ಪ ಇದು ಮಾಡಿದ್ವಿ, ಶುಗರ್ ಇದೆ ಅಂದ್ಬಿಟ್ಟು. ಬಟ್ ಅಪ್ಪಗಾಗಿದ್ದು ಇನ್ನೊಂದೇನೋ ಮಾಡಿಸಿದ್ರು. ಅದು ನಮಗೆ ಅದೆಲ್ಲ ತಿಳಿಯೋಷ್ಟ್ರೊಳಗೆ ಅವ್ರು ಈ ಥರ ಆಗಿಬಿಟ್ರು. ಸರಿ, ಇವಾಗೇನು ಅವ್ರು ನಮ್ಮ ಜೊತೆಯಲ್ಲಿ ಇದ್ದೇ ಇರ್ತಾರೆ, ಅದಂತೂ ಕನ್ಫರ್ಮ್. ನಾವಿಲ್ಲ ಅಂತ ನೋವು ತಿಂದ್ರೇ ಆಗೋದು. ಆದ್ದರಿಂದ ಇವಾಗೇನಾದರೂ ನಮ್ಮಪ್ಪ ಇದ್ದಿದ್ದರೆ ಯೂಟ್ಯೂಬಲ್ಲಿ ನಿಜವಾಗ್ಲೂ ನಮ್ಮ ವೀಡಿಯೋಸ್ ಅಂತೂ ನೋಡ್ಕೊಂಡು ತುಂಬ ಖುಷಿ ಪಡ್ತಾಯಿದ್ರು. ಅಷ್ಟು ಅವ್ರಿಗೆ ತುಂಬ ಇಷ್ಟ ಫೋನು, ಮೂವೀಸು ಆ ಥರ. ಇವಾಗ ನಾನು ಈ ಥರ ಅವ್ರು ತೀರೋದ್ಮೇಲೆ ಆಮೇಲೆ ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬು. ಇವಾಗ ಏನಾದರೂ ಇದ್ದಿದ್ದರೆ ಆಲ್ಮೋಸ್ಟು ಅವೆಲ್ಲ ಡಿಲೀಟ್ ಮಾಡಿಬಿಟ್ಟು ಬೇಕಾದರೆ ಡೈಲಿ ನನ್ನ ವೀಡಿಯೋಸೇ ನೋಡ್ತಾಯಿದ್ರು. ಇನ್ನು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಇಲ್ಲಿ ಬಂದುಬಿಟ್ಟು ಅದು ಸಮಾಧಿ ಹತ್ರ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಎಲ್ಲ ಚೆನ್ನಾಗಾಯಿತು. ಮತ್ತು ಇನ್ನು ಅಣ್ಣ ಮತ್ತು ನಮ್ಮ ದೊಡ್ಡಪ್ಪ ಮಗ ಎಲ್ಲ. ಇದರಲ್ಲಿ ಒಂದು ಮಾತು ಹೇಳೋದೇನು ಅಂದರೆ, ಅಪ್ಪ ತೀರೋದ್ರಲ್ಲ, ಅವಾಗ ನಮ್ಮ ದೊಡ್ಡಪ್ಪ ಬಂದಿದ್ದರು. ದೊಡ್ಡಪ್ಪ ನೋಡಿಬಿಟ್ಟು ಅದು ಏನಾಯಿತೋ ಏನೋ ಗೊತ್ತಿಲ್ಲ, ನಮ್ಮಪ್ಪ ನೋಡಿಬಿಟ್ಟು ಸರಿ ನೀನು ಈ ಥರ ಬಿಟ್ಟು ಹೋಗ್ತೀಯ ಅಂದ್ಕೊಂಡಿಲ್ಲ, ನಡಿ ನಾನು ಇನ್ನೊಂದು 6 ತಿಂಗಳಾದ್ಮೇಲೆ ಬರ್ತೀನಿ ಅಂತ ಹೇಳಿದ್ರು ನಮ್ಮ ದೊಡ್ಡಪ್ಪ. ಅವಾಗ ನಾವೇನು ಅಷ್ಟು ಸೀರಿಯಸ್ಸಾಗಿ ತಗೊಂಡಿಲ್ಲ. ನಿಜವಾಗ್ಲೂ ಅವ್ರು 6 ತಿಂಗಳು ಕರೆಕ್ಟಾಗಿ ತೀರೋಗ್ಬಿಟ್ರು ನಮ್ಮ ದೊಡ್ಡಪ್ಪ. ಅದೊಂದು ಅನುಬಂಧ ಅಂತಾರಲ್ಲ ಅಣ್ಣ ತಮ್ಮಂದಿರು, ಆ ಥರ ನಮ್ಮ ದೊಡ್ಡಪ್ಪ ಹೇಳ್ದಂಗೆ ಆ ಥರ 6 ತಿಂಗ್ಳಿಗೆ ಇದಾಗೋಯಿತು. ಇನ್ನು ನಾವೇನೇನು ತಗೊಂಡೋಗಿದ್ವೋ ಎಡೆಗೆ ಹಾಕಿದ್ವಲ್ಲ ಅದೆಲ್ಲ ತಗೊಂಡೋಗಿ ಮಕ್ಳ ಕೈಲೆಲ್ಲ ಪೂಜೆ ಮಾಡಿಸಿ, ನಮ್ಮಪ್ಪ ಮುಖ ಮೇಲೆ ಅಂತೂ ತುಂಬ ಕಳೆ ಇತ್ತು. ಅವ್ರಿಗೆ ಬದುಕಬೇಕು ಅಂತಿತ್ತು, ಬಟ್ ಅವ್ರಿಗೂ ಈ ಥರ ಆಗತ್ತೆ ಅಂತ ಗೊತ್ತಿಲ್ಲ. ನಾವು ಸ್ವಲ್ಪ ಅವ್ರಿಗೆ ಶುಗರ್ ಇತ್ತು ಅಂದ್ಬಿಟ್ಟು ಸ್ವಲ್ಪ ಹಿಂದುಳಿದ್ವಿ, ಸರಿ ಅಂದ್ಬಿಟ್ಟು. ಇನ್ನು ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಮತ್ತು ನೈಟು ಭಜನೆ ಇಕ್ಸಿದ್ವಿ. ನೋಡಿ, ನಿಮಗೂ ಇಷ್ಟ ಆಗತ್ತೆ, ಖುಷಿ ಆಗತ್ತೆ. ಈ ವಿಡಿಯೋ ನೋಡಿ ಕಾಮೆಂಟ್ ಮಾಡಿ.
ಗೌರಿ ಮಾತೃ ಕಟಾಕ್ಷರ ಗೌರಿ ಮಾತೃ ಕಟಾಕ್ಷರ ನಮಾಮಿ ನಮಾಮಿ ಗಣನಾಯಕಂ. ಜಯ ಗಣನಾಥ అందమైన దానా, చందమామలాంటి దానా, చందమామలాంటి దానా. ఒంగోలు జిల్లాలోన ఆ పూల అంగిడి నాదే, ఆ పూలు అంగిడి నాదే, ఆ పూలు అంగిడి నాదే. అందమైన దానా, చందమామలాంటి దానా, అందమైన దానా, చందమామలాంటి దానా. కర్నూలు జిల్లాలోన, ఆ కర్నూలు జిల్లాలోన ఆ గాజులంగిడి నాదే, ఆ గాజులంగిడి నాదే. అందమైన తన చందమామలాంటి దానా, అందమైన తన చందమామలాంటి దానా.
సుధాక, నిన్ను కూడా చేస్తాను వీడియో. ఆయన మూతి.